ಭಾರಿ ಚಂದ ಕಲರ್ ಇದು. ಇದು ಆರೆಂಜ್ ಕಲರ್, ಇದು ಯೆಲ್ಲೋ ಕಲರ್. ಸ್ವೀಟ್ ಉಂಟಾ ತುಂಬ?
ತುಂಬ.
ಸ್ವೀಟ್ ಉಂಟು. ಭಾರಿ ಚಂದ ಕಲರ್ ಇದು. ಇದು ಆರೆಂಜ್ ಕಲರ್, ಇದು ಯೆಲ್ಲೋ ಕಲರ್. ಸ್ವೀಟ್ ಉಂಟಾ ತುಂಬ?
ತುಂಬ ಲೋಕಲ್ ಅಲ್ಲ.
ಓಕೆ, ಬರುವಾಗ ನಾವು ಮತ್ತೆ ಕೊಂಡೋಗ್ತೇನೆ.
ಯಾವ ಕಡೆ ಹೋಗುದು?
ನಾವು ಈಗ ಸಿರಿಮನೆ ಫಾಲ್ಸ್. ಮತ್ತು ಇದು ಯಾವ ಹೆಸರು ಇಲ್ಲಿ ಊರಿದು?
ನೆಮ್ಮಾರ್.
ಎಮ್ಮರ.
ನೆಮ್ಮಾರ್, ನೆಮ್ಮಾರ್.
ನೆಂಬರ್, ನೆಂಬರ್. ನೋಡಿ, ಇದು ಹ್ಯಾಂಗಿಂಗ್ ಬ್ರಿಡ್ಜ್ ಆಪೋಸಿಟ್ ಶಾಪು. ಒಳ್ಳೆ ಪೈನಾಪಲ್ ಇದು, ಎಲ್ಲಿ ಸಹ ನೋಡ್ಲಿಕ್ಕಿಲ್ಲ ಈ ಕಲರ್. ಸಾಲಿಡ್ ಉಂಟು. ಓಕೆ, ಹಾಯ್, ನಮಸ್ತೆ, ಮತ್ತೊಂದು ಹೊಸ ವಿಡಿಯೋ ಸ್ವಾಗತ. ಇವತ್ತು ನಾನೊಂದು ಏನು ಕಂಪ್ಯೂಟರ್ ಮುಂದೆ ಕೂತ್ಕೊಂಡಿದ್ದೇನೆ ಅಂತ ಎಣಿಸ್ಕೊಳ್ಳಿ. ನಾನು ಸಿರಿಮನೆ ಫಾಲ್ಸ್ ಹೋಗುವಾಗ ಶೃಂಗೇರಿ ಆನ್ the way ಅಲ್ಲಿ ಒಂದು ಹ್ಯಾಂಗಿಂಗ್ ಬ್ರಿಡ್ಜ್ ಉಂಟು, ಅದು ಆಪೋಸಿಟ್ ಒಂದು ಅಂಗಡಿ ಇತ್ತು. ಅಲ್ಲಿ ಹೋಗಿ ಜಸ್ಟ್ ನೋಡುವಾಗ ಏನು ನನಗೆ ಶಾಪ್ ಅಂದರೆ ಒಂದು ಸ್ಪೆಷಲ್ ವೆರೈಟಿ ನೋಡಿ ನಾನು ತೋರಿಸ್ತಿದ್ದೇನೆ. ಇದು ಯೆಲ್ಲೋ, ಇದು ಆರೆಂಜ್. ಈ ಎರಡು ಪೈನಾಪಲ್ ತಂದಿದ್ದೇನೆ. ಹಾಗೆ ನಾನು ಇದು ಫಸ್ಟ್ ಟೈಮ್ ನೋಡೋದು ಈ ರೀತಿ ಕಲರ್ ನಾನು ನೋಡಿಲ್ಲ. ಆ್ಯಕ್ಚುಲಿ ಗ್ರೀನ್ ಮತ್ತು ಯೆಲ್ಲೋಯಿಶ್ ಆಗಿ ಮಿಕ್ಸ್ ಆಗಿರ್ತದೆ, ಫುಲ್ ಆರೆಂಜ್. ಮತ್ತು ಅರ್ಜೆಂಟಲ್ಲಿ ತಗೊಂಡದ್ದು, ಹಾಗೆ ಸ್ವಲ್ಪ ಡ್ಯಾಮೇಜ್ ಉಂಟು. ಅದನ್ನು ಈಗ ನಾನು ಒಂದು ಕಟ್ ಮಾಡಿ ಟೇಸ್ಟ್ ಮಾಡ್ತೇನೆ, ಹೇಗೆ ಉಂಟು, ಸ್ವೀಟ್ ಉಂಟಾ ಹುಳಿ ಉಂಟಾ ಅಂತ ನಿಮಗೆ ತೋರಿಸ್ತೇನೆ, ಹೇಳ್ತೇನೆ. ಮತ್ತು ಇದು ಅವರ ತೋಟದಲ್ಲಿ ಆದಂಥ ananas. ಹಾಗೆ ನೆಕ್ಸ್ಟ್ ಟೈಮ್ ಕರೆಕ್ಟ್ ಡೀಟೇಲ್ ಆಗಿ ಆ ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಓಕೆ, ನೋಡಿ ಕಟ್ ಮಾಡ್ತೇನೆ. ಇದು ನೀವು ಫಸ್ಟ್ ಟೈಮ್ ನೋಡಿದರೆ ಕಮೆಂಟಲ್ಲಿ ಹೇಳಿ ಫಸ್ಟ್ ಟೈಮ್ ನೋಡಿದ್ರೆ ಅಂತ. ತುಂಬ ವೆರೈಟಿಯ ಪೈನಾಪಲ್ ಉಂಟು. ಅದನ್ನು ತುಂಬ ಗೊಂಚಲು ಗೊಂಚಲಾಗಿ ತುಂಬ ಆ ರೀತಿ ಉಂಟು. ಮತ್ತು ಫುಲ್ಲು ಅದಕ್ಕೆ ಇದು ಇರುವುದಿಲ್ಲ, ಯಾವುದು ಈ ನಮ್ಮ ಏನು ಎಲೆ ಉಂಟಲ್ಲ ಅದು ಸೇರುವುದು ಅಂಥದ್ದು ಸ್ಪೆಷಲ್ ಇರ್ತದೆ. ಇದು ನನಗೆ ತುಂಬ ಸ್ಪೆಷಲ್ ಆಗಿ ಕಾಣಿತು ಫಸ್ಟ್ ಟೈಮ್, ತುಂಬ ಖುಷಿ ಆಯಿತು ಮಾತ್ರ. ಕಲರ್ ನೋಡಿ ಹೇಗೆ ಉಂಟು, ಹತ್ತಿರ ತೋರಿಸ್ತೀನಿ. ಇದನ್ನು ನಾನು ಆದರೆ ಗಿಡ ಮಾಡ್ತೇನೆ. ಆ್ಯಕ್ಚುಲಿ ನೋಡುವ ಹೇಗೆ ಆಗ್ತದೆ. ಎಸ್, ಇದು ಆರೆಂಜ್. ಸ್ವೀಟ್ ಉಂಟು, ಒಳ್ಳೆ ಫ್ಲೇವರ್ ಸ್ವಲ್ಪ ಬೇರೆ ಉಂಟು.
ಎಷ್ಟು ಒಂದೇ ಲೆಕ್ಕ ಉಂಟು ಎರಡು ಸಹ. ಅಂದರೆ ಒಳ್ಳೆ ಟೇಸ್ಟ್, ಒಳ್ಳೆ ಉಂಟು. ಓಕೆ.